ಓಂ ನಮಃ ಶಿವಾಯ. ಶ್ರೀ ಜಗದ್ಗುರು ಪಂಚಾಚಾರ್ಯಭ್ಯೋ ನಮಃ. ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ಬೀರೂರು ನಗರದಲ್ಲಿ ಇಂದು ಶ್ರೀ ಜಗದ್ಗುರು ಪಂಚಪೀಠಾಧೀಶ್ವರರ ಅಡ್ಡಪಲ್ಲಕ್ಕಿ ಮಹೋತ್ಸವವು ನಾ ಭೂತೋ ನಾ ಭವಿಷ್ಯತಿ ಎಂಬಂತೆ ಅತ್ಯಂತ ವೈಭವೋಪೇತವಾಗಿ ನಡೆಯುತ್ತಾ ಇದೆ. ಸನಾತನ ಪಂಚಪೀಠಗಳು ಪರಶಿವನ ಪಂಚಮುಖಗಳಿಂದ ಉದ್ಭವಿಸಿ ಈ ಭೂಮಿಯ ಮೇಲೆ ಸನಾತನ ವೀರಶೈವ ಧರ್ಮವನ್ನು ಸ್ಥಾಪನೆ ಮಾಡಿದ್ದಾವೆ. ಅದರಲ್ಲಿ ಪೃಥ್ವಿ ತತ್ವದ ಅಧಿಪತಿಯಾದಂತಹ ಪಂಚಾಕ್ಷರಿ ಮಂತ್ರದ ನಕಾರದಿಂದ ಶಿವನ ಸದ್ಯೋಜಾತದಿಂದ ಮುಖೋದ್ಭವರಾದಂತಹ ಜಗದ್ಗುರು ರೇಣುಕರ ಪರಂಪರೆಯ ವೀರಸೋಮೇಶ್ವರ ಜಗದ್ಗುರುಗಳವರ ಅಡ್ಡಪಲ್ಲಕ್ಕಿ ಉತ್ಸವವನ್ನು ತಾವೀಗ ದರ್ಶನ ಮಾಡ್ತಾ ಇದ್ದೀರಾ.
ಪ್ರಸಿದ್ಧವನ್ನು ಪೂಜಿಸುತ್ತಾ ಭಾವವರಿದು ನಿಲಗಡೆಯನ್ನು.
ಓಂ ನಮಃ ಶಿವಾಯ. ಮಧ್ಯಪ್ರದೇಶದ ಕ್ಷಿಪ್ರಾ ನದಿಯ ದಂಡೆಯಲ್ಲಿರುವ ವಟಕ್ಷೇತ್ರದ ಸಿದ್ದೇಶ್ವರ ಲಿಂಗದಿಂದ ಪರಶಿವನ ವಾಮದೇವ ಮುಖದಿಂದ ಆವಿರ್ಭವಿಸಿದಂತಹ ಜಗದ್ಗುರು ದಾರುಕಾಚಾರ್ಯ ಪರಂಪರೆಯ ಶ್ರೀಮದ್ ಉಜ್ಜಯಿನಿ ಜಗದ್ಗುರು ಮಹಾಸನ್ನಿಧಿಯವರ ಅಡ್ಡಪಲ್ಲಕ್ಕಿ ಮಹೋತ್ಸವವನ್ನು ತಾವೆಲ್ಲ ದರ್ಶನ ಮಾಡ್ತಾ ಇದ್ದೀರಾ. ಅಡ್ಡಪಲ್ಲಕ್ಕಿ ಮಹೋತ್ಸವವು ಶಿವನ ಒಂದು ಆಕೃತಿಯಲ್ಲಿ ಸನಾತನ ಪರಂಪರೆಯ ಕುರುವಾಗಿದೆ. ಅಂತಹ ಮಹಾ ಜಗದ್ಗುರು ಮಹಾಸನ್ನಿಧಿಯವರ ಅಡ್ಡಪಲ್ಲಕ್ಕಿ ಮಹೋತ್ಸವವನ್ನು ದರ್ಶನ ಮಾಡಿ. ಉಜ್ಜಯಿನಿ ಮಹಾಪೀಠವು ಜಲತತ್ವದ ಅಧಿಪತಿಯಾಗಿದ್ದು ಪಂಚಾಕ್ಷರಿ ಮಂತ್ರದ ಮಾ ಅಕ್ಷರಕ್ಕೆ ಮತ್ತು ಅಧಿಪತಿಯಾಗಿದೆ. ತಾವಿಲ್ಲಿ ದರ್ಶನ ಮಾಡ್ತಾ ಇರುವಂಥ ಜಗದ್ಗುರು ಮಹಾಸನ್ನಿಧಿಯವರು ಕಾಶಿಯ ಕಿರಿಯ ಜಗದ್ಗುರುಗಳವರು. ಸನಾತನ ಪಂಚಪೀಠದಲ್ಲಿ ಮೂರನೆಯ ಪೀಠ ಶ್ರೀಮದ್ ಹಿಮವತ್ ಕೇದಾರ ವೈರಾಗ್ಯ ಸಿಂಹಾಸನ ಪೀಠ. ಶ್ರೀ ಜಗದ್ಗುರು ಏಕೋರಾಮರಾಧ್ಯರು ಆಂಧ್ರ ಪ್ರದೇಶದ ದ್ರಾಕ್ಷಾರಾಮದ ರಾಮನಾಥ ಲಿಂಗದಿಂದ ಆವಿರ್ಭವಿಸಿ ಪರಶಿವನ ಅಘೋರ ಮುಖದಿಂದ ಆವಿರ್ಭವಿಸಿರುತ್ತಾರೆ. ಜಗದ್ಗುರು ಮಹಾಸನ್ನಿಧಿಯವರನ್ನ ದರ್ಶನ ಮಾಡಿ. ಆಂಧ್ರ ಪ್ರದೇಶದ ಶ್ರೀಶೈಲಂನ ಸುಧಾಕುಂಡದ ಮಲ್ಲಿಕಾರ್ಜುನ ಲಿಂಗದಿಂದ ಪರಶಿವನ ತತ್ಪುರುಷ ಮುಖದಿಂದ ಜಗದ್ಗುರು ಪಂಡಿತಾರಾಧ್ಯರು ಆವಿರ್ಭವಿಸಿ ಸನಾತನ ಪಂಚಪೀಠವನ್ನು ಸ್ಥಾಪನೆ ಮಾಡಿದ್ದಾರೆ. ವಾಯುತತ್ವಕ್ಕೆ ಸಂಬಂಧಿಸಿದಪಟ್ಟಂತಹ ಜಗದ್ಗುರು ಮಹಾಸನ್ನಿಧಿಯವರನ್ನು ದರ್ಶನ ಮಾಡಿ. ಶಿವನ ಈಶಾನ ಮುಖೋದ್ಭವದಿಂದ ಆವಿರ್ಭವಿಸಿದಂತಹ ಉತ್ತರ ಪ್ರದೇಶದ ವಾರಣಾಸಿಯ ವಿಶ್ವನಾಥ ಲಿಂಗದಿಂದ ಶಿವನ ಈಶಾನ ಮುಖದಿಂದ ಆವಿರ್ಭವಿಸಿದಂತಹ ಜಗದ್ಗುರು ವಿಶ್ವಾರಾಧ್ಯ ಪರಂಪರೆಯ ಪ್ರಸ್ತುತ ಜಗದ್ಗುರು ಹಿರಿಯ ಮಹಾಸನ್ನಿಧಿಯವರಾದಂತಹ ವಿದ್ಯಾ ವಾಚಸ್ಪತಿ ವಿದ್ಯಾವಾರಿಧಿ ಶ್ರೀ ಸಿದ್ಧಾಂತ ಶಿಖಾಮಣಿಯನ್ನು ವಿಶ್ವಮಟ್ಟ.